ನೂರ ಹದಿನಾರು,
ಐವತ್ಮೂರು ಸಾವಿರದ
ಐವತ್ತ್ಮೂರು ಸಾವಿರದ ಎಂಟುನೂರ ಹದಿನಾರು. ರೀಪ್ಲೇಸ್ಡು ಐವತ್ತೊಂದು ಸಾವಿರದ ನೂರ ಹತ್ತೊಂಬತ್ತು. ಬ್ಯಾಲೆನ್ಸು ಎರಡು ಸಾವಿರದ ಆರುನೂರ ತೊಂಬತ್ತೇಳು ಪೋಲ್ಸೆಲ್ಲ ನಾವು ಇದು ಮಾಡಬೇಕಾಗಿದೆ.
ಎರಡು ಸಾವಿರದ
ಎರಡು ಸಾವಿರದ ಆರುನೂರ ತೊಂಬತ್ತೇಳು
ಅಲ್ಲೇ ಇದೆ ನೋಡೋಕೆ.
ಆಯಿತಾ.
ಎಲ್ಲಿ
ಸಮಯಾವಕಾಶ ಬೇಕಾಗುತ್ತೆ ಸರ್ ಎಲ್ಲ ಸರಿಪಡಿಸೋದಕ್ಕೆ, ಈಗ ಆಗಿರುವಂಥ ಡ್ಯಾಮೇಜ್ ಎಲ್ಲ ಸರಿಪಡಿಸೋದಕ್ಕೆ?
ಇದೆಲ್ಲ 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 Sir cost wise
cost wise ತೊಂಬತ್ತಾರು ಕೋಟಿ,
ತೊಂಬತ್ತಾರು ಕೋಟಿ. ಅದರಲ್ಲಿ ಎಪ್ಪತ್ತು ಎಪ್ಪತ್ತೊಂದು ಕೋಟಿ ಮೆಟೀರಿಯಲ್ ಕಾಸ್ಟು ಮತ್ತು ಇಪ್ಪತ್ತಾರು ಕೋಟಿ ಲೇಬರ್ ಕಾಸ್ಟ್.
ಇದೆ ಇದೆ.
ಇಷ್ಟು ಈಗಾಗಲೇ ಖರ್ಚು ಮಾಡಲಾಗಿದೆ ರೆಸ್ಟೋರೇಷನ್ ಸಲುವಾಗಿ.
ಟೋಟಲ್ ತೊಂಬತ್ತೊಂದು ಕೋಟಿ ನಷ್ಟ ಆಗಿದೆ.
ಟೋಟಲ್ ತೊಂಬತ್ತಾರು ತೊಂಬತ್ತಾರು ಕೋಟಿ ಅರವತ್ತೊಂದು ಲಕ್ಷ ಅರವತ್ತೊಂದು
ತೊಂಬತ್ತು ತೊಂಬತ್ತಾರು ಕೋಟಿ
ಅರವತ್ತೊಂದು ಸಾವಿರ
ಲಕ್ಷ
ನಷ್ಟ ಆಗಿದೆ ಇಡೀ ನಮ್ಮ ಸ್ಟೇಟಲ್ಲಿ.
ಅರವತ್ತೊಂದು ಲಕ್ಷ
ತೊಂಬತ್ತಾರು ಕೋಟಿ.
ಈ ಆಸೋನ್ ಆಸೋನ್ ಟುಡೇ ನಾ ಟುಡೇ ಆಗಿರೋಕ್ಕಿಲ್ಲ.
ಅರವತ್ತೊಂದು ಲಕ್ಷ Twenty eight day before
ಇಷ್ಟು ಖರ್ಚು ಈಗಾಗಲೇ ಅಷ್ಟು ಖರ್ಚನ್ನು
ಹಾಂ, ಆಸೋನ್ ಇಪ್ಪ ಟ್ವೆಂಟಿ ಏಯ್ತಿಗೆ ಹೇಳ್ತಾ ಇರೋದು. ಮತ್ತು ಈಗಲೂ ಕಂಟಿನ್ಯೂ ಆಗ್ತಾ ಇದೆ ಅದು. ಈಗಲೂ ಮಳೆ ಹೊಡಿತಾ ಇದೆ, ಈಗಲೂ ಖಾಲಿ.
ಜೀವಹಾನಿ ಎಷ್ಟಾಗಿದೆ ಸರ್ ಟೋಟಲ್ ಜೀವಹಾನಿ?
ಜೀವಹಾನಿ ಲೆಕ್ಕಾಚಾರ ನಮ್ಮ ಹತ್ರ ಇಲ್ಲ.
ಅದು ರೆವೆನ್ಯೂ ಡಿಪಾರ್ಟ್ಮೆಂಟ್ ಅವರು ಹೇಳ್ತಾರೆ ಅದು ಫಿಗರ್ಸ್.
ಆ ರೆವೆನ್ಯೂ ಡಿಪಾರ್ಟ್ಮೆಂಟ್ ಅದು ಕೊಡ್ತಾರೆ.
ಅಲ್ಲ, ನಿಮ್ಮ ಲೈನ್ ಲೈನ್ಮೆನ್ಸ್ದೆಲ್ಲ ನಿಮಗೆ ಬರುತ್ತಲ್ಲ.
ಡಿಸಾಸ್ಟರ್ ಮ್ಯಾನೇಜ್ ನಮ್ಮ
ಲೈನ್ ಮ್ಯಾನ್
ಲೈನ್ ಮೆನ್ದ ಈ ಮಳೆಗಾಲನಲ್ಲಿ we have not reported any cases cases electrocution ಯಾವ ತಾವು ಹೇಳ್ತಾ
ಮಳೆಗಾಲದಲ್ಲಿ ಅದು.
ಸೊ ಈಗ ಈಗ ಈ ಈ ಈ ಅಮೌಂಟನ್ನು ಎಲ್ಲ ಎಸ್ಕಾಮ್ಸ್ನವರು ತಮ್ಮ ನಿಧಿಯಿಂದ ಇದು ಇದು ಸದ್ಯಕ್ಕೆ ಖರ್ಚು ಮಾಡ್ತಾ ಇದ್ದಾರೆ.
ಇದ್ದಾರೆ ಅದು ಬೇರೆ ಕೊಡ್ತೇನೆ.
ಮತ್ತು ಇದು ಹೇಳ್ಬಿಡಲಿಲ್ಲ, ಟ್ರಾನ್ಸ್ಫಾರ್ಮರು ಡ್ಯಾಮೇಜ್ಡ್ ಮೂರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಟ್ರಾನ್ಸ್ಫಾರ್ಮರು ರೀಪ್ಲೇಸ್ ಮಾಡೋದು ಮೂರು ಸಾವಿರದ ಒಂಬೈನೂರ ಹದಿನೆಂಟು.
ಹ್ಞೂ ಸರ್,
ಬರೀ ಆರು ಟ್ರಾನ್ಸ್ಫಾರ್ಮರ್ ಮಾತ್ರ ರೀಪ್ಲೇಸ್ ಮಾಡಲಿಕ್ಕೆ ಬಾಕಿ ಇದೆ. ಎಲ್ಲ ಆಲ್ ಎಸ್ಕಾಮ್ಸ್
ಎಷ್ಟಾಗಿದೆ ಸರ್ ಇನ್ನೊಂದ್ಸತಿ ಹೇಳಿ.
ಮೂವತ್ತಾರು ಒಂಬೈನೂರ ಇಪ್ಪತ್ತು.
ಮೂರು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕು ಡ್ಯಾಮೇಜ್ ಆಗಿದ್ದು, ರೀಪ್ಲೇಸ್ ಆಗಿದ್ದು ಮೂರು ಸಾವಿರದ ಒಂಬೈನೂರ ಹದಿನೆಂಟು. ಬ್ಯಾಲೆನ್ಸ್ ಇರೋದು ಆರು ಅಷ್ಟೇ. ಅದೇ ರೀತಿಯಲ್ಲಿ ಇದು ಲೈನ್ಸ್ ಅಂದರೆ ಇದು ಕಂಡಕ್ಟರ್ಸ್ ಡ್ಯಾಮೇಜ್ ಆಗಿದ್ದು ಸಾವಿರದ ಒಂದುನೂರ ಇಪ್ಪತ್ತು ಕಿಲೋಮೀಟ್ರು, ರೀಪ್ಲೇಸ್ ಮಾಡೋದು ಸಾವಿರದ ಆರುನೂರ ಅರವತ್ತ್ಮೂರು ಸಾವಿರದ ಅರವತ್ತ್ಮೂರು ಬ್ಯಾಲೆನ್ಸು ಐವತ್ತೇಳು ಕಿಲೋಮೀಟ್ರು ರೀಪ್ಲೇಸ್ ಮಾಡಲಿಕ್ಕೆ ಬಾಕಿ ಇದೆ.
ಕಂಡಕ್ಟರ್
This is the entire ಸ್ಟೇಟಲ್ಲಿ ನಮ್ಮದು ಡ್ಯಾಮೇಜ್ ಆಗಿದ್ದು ರೀಪ್ಲೇಸ್ ಆಗಿದೆ.
ಎಷ್ಟು ಸಮಯಾವಕಾಶ ಬೇಕು ಸರ್ ಎಲ್ಲ ಸರಿಪಡಿಸೋದಕ್ಕೆ?
ಸಿ ಈಗ ಮಾಡ್ತಾ ಇದ್ದಾರೆ. ಅವ್ರು ಏನು ಹೇಳಿದಾರೆ ಅಂತ ಹೇಳ್ಬಿಟ್ರೆ ವಿತಿನ್ ಕೆಲವೊಂದು ಟೂ ಡೇಸಲ್ಲಿ, ಇನ್ನೊಂದು ಕೆಲವೊಂದು ಮ್ಯಾಕ್ಸಿಮಮ್ ಫಿಫ್ಟೀನ್ ಡೇಸಲ್ಲಿ ಎವ್ರಿಥಿಂಗ್ will be replace.
ಅದು ಆದಷ್ಟು ಒಂದು ಒಂದು ದಿನದೊಳಗೆ ಅದನ್ನು ಬದಲಾವಣೆ ಮಾಡ್ತಾರೆ. ಇನ್ನು ಕೆಲವು ಕಡೆ ಎರಡು ದಿನ ಅಥವಾ ಮೂರು ದಿನ ಬೇಕಾಗೋದು. ಇದು ಏನಾಗುತ್ತೆ ಅಂದರೆ ಅದನ್ನು ಗ್ಯಾಂಗ್ಮನ್ ಮತ್ತು ಎಷ್ಟು ಡ್ಯಾಮೇಜ್ ಆಗಿದೆ ಅದನ್ನು ಸಮನ್ವಯ ಮಾಡಿಕೊಂಡು ಅವರು ಮಾಡ್ತಾರೆ. ಹಲವಾರು ಕಡೆ ಡ್ಯಾಮೇಜ್ ಎಲ್ಲಿ ಜಾಸ್ತಿ ಆಗಿರುತ್ತೆ ಅಲ್ಲಿ ಹೆಚ್ಚು ಹೆಚ್ಚಿನ ಬ್ಯಾಚಸ್ಗಳನ್ನು ಕಳಿಸ್ಬೇಕು. ಅದನ್ನು ವ್ಯವಸ್ಥೆ ಅವರು ಮಾಡ್ತಾ ಇದ್ದಾರೆ. ನಾನು ಹೇಳಿದಾಗೆ ಒಂದು ಕೆಲವು ಟೆಂಪ್ರರಿ ಗ್ಯಾಂಗ್ಮ್ಯಾನನ್ನು ತೆಗೆದುಕೊಂಡಿದ್ದೀವಿ, ಕೆಲವು ಲೈನ್ಮ್ಯಾನ್ಗಳನ್ನು ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ಸ್ಗಳ ಮೂಲಕ ವಿಶೇಷ ಬ್ಯಾಚಸ್ಗಳನ್ನು ಕೂಡ ರಚನೆ ಮಾಡಲಾಗಿದೆ, ಅದನ್ನು ಕೂಡ ಕಳಿಸಿದ್ದೀವಿ. ಸೊ ಇದೆಲ್ಲ ವ್ಯವಸ್ಥೆ ಮೂಲಕ it is being handled on a immediate basis. ಮಳೆ ಇದ್ದರೂ ಕೂಡ, ನೀರು ನಿಂತಿ ನಿಂತಿದ್ದರೂ ಕೂಡ ನಮ್ಮವರು ಅಲ್ಲಿ ಹೋಗಿ ಕೆಲಸ ಮಾಡಿ ಅದನ್ನು ರೆಸ್ಟೋರ್ ಮಾಡ್ತಿದ್ದಾರೆ.
ಈಗ ನೀವು ಕೇಳಿದ್ರಲ್ಲ, ಬೇಕಾದ್ರೆ ಟ್ವೆಂಟಿ ನೈನ್ತ್ದು ಹೇಳ್ತೀನಿ, ಡೀಟೇಲ್ಸ್ ಹೇಳ್ತೀನಿ. ಟ್ವೆಂಟಿ ನೈನ್ತು ಕನ್ಸಂಪ್ಷನ್ ನಮ್ಮ ಇದು ಇನ್ನೂರ ನಾಲ್ಕು point eight eight million unit. ಅವ್ರು ಮಿಲಿಯನಲ್ಲಿ ಕೇಳ್ತಾಯಿದ್ರು.
ಆ, ಆಮ್, ಆ ದಿನಕ್ಕೆ ಇರ್ತಕ್ಕಂಥದ್ದು ಎಷ್ಟು ಬಳಕೆ ಇದೆ, ಎಷ್ಟು ಕನ್ಸಂಪ್ಷನ್ ಇದೆ.
Two two zero four point eight eight million. Peak load ಮೆಗಾವಾಟಲ್ಲಿ ಹನ್ನೊಂದು ಸಾವಿರದ ಎಪ್ಪತ್ತಾರು ಮೆಗಾವಾಟು. ಇದು ಇಪ್ಪತ್ತೊಂಬತ್ತಕ್ಕೆ, ನಿನ್ನೆ ನಿನ್ನೆ ಅಲ್ಲ, ನಿನ್ನೆ.
ಹಾಂ, ನೆನ್ನೆ, yes, yesterday's date.
ಹಾಂ, ನಮ್ಮಲ್ಲಿ ಆರ್ ಟಿ ಪಿ ಎಸ್ಸಲ್ಲಿ ಸಾವಿರದ ಆರು ಮೆಗಾವಾಟು, ಬಿ ಟಿ ಪಿ ಎಸ್ಸಲ್ಲಿ ಸಾವಿರದ ನಲವತ್ತೊಂಬತ್ತು ಮೆಗಾವಾಟು, ವೈ ಟಿ ಪಿ ಎಸ್ಸಲ್ಲಿ eight hundred ninety eight megawatt. ಇಷ್ಟು ಇದಾಗಿದೆ.
Thermal power,
Thermal power major hydro thirty four point seven six million unit. ಅದರಲ್ಲಿ ಎಲ್ಲ ಹಾಕಿದ್ದಾರೆ. ಸ Sharavati ನ-
Sharavati Sharavati generating station, Nagjhari power house
Nagjhari, Varahi
ಬಿಡಿ ಸರ್, ನಿಮ್ಮ ವೆಬ್ಸೈಟಲ್ಲಿ ಎಲ್ಲ update ಇರ್ತದೆ.
ಸರ್, ಈಗ sir R T P S ಮತ್ತೆ ವೈ ಟಿ ಪಿ ಎಸ್ ಅಲ್ಲಿ ಸರ್
ಎಲ್ಲ ಇದೆಯಲ್ಲ ಡೇ. ಹಾಂ, ಅದೇ ಹೇಳಿ, ಅದೇ ನೀವು ಕೇಳಿದ್ರಲ್ಲ ಮಿಲಿಯನ್ ಯೂನಿಟ್ಸ್ ಎಷ್ಟು ಆಗ್ತದೆ ಅಂತ. ನಮ್ಮ ಹತ್ರ ಡೈಲಿ ಬರ್ತಾ ಇದೆ ನಮಗೆ ಎಲ್ಲ.
ಅವರಿಗೆ ಚೆನ್ನಾಗಿ ಐಡಿಯಾ ಇದೆ ಶಿವಣ್ಣನಿಗೆ.
ಹಾಂ,
ಅಲ್ಲ, ವೆಬ್ಸೈಟಲ್ಲಿ ಅಪ್ಡೇಟ್ ಇದೆ.
ಆಯಿತಾ? Thermal generation fifty six point seven six, solar thirty four point six four.
ಮತ್ತು
Solar ಸ್ವಲ್ಪ ಕಡಿಮೆ ಆಗ್ತಾ ಇದೆ because ಮೋಡ ಇದೆಯಲ್ಲ, ಬಟ್ ವಿಂಡ್ ಜಾಸ್ತಿ ಆಗಿದೆ, sixty point zero five million units wind ಆಗಿದೆ.
ಮೋಡಕ್ಕೆ million units,
ಎಲ್ಲ ಮಾಡಿಬಿಟ್ಟು ಇದು ಬ್ಯಾಂಕಿಂಗ್
ಸರ್ ಉತ್ಪಾ ಉತ್ಪಾದನೆ ಹೆಚ್ಚಳ ಆಗಿದೆ, ಕಡಿಮೆ ಆಗಿದೆ ಸರ್ ಈಗ ಆರ್ ಟಿ ಪಿ ಎಸ್ ಮತ್ತೆ ವೈ ಟಿ ಪಿ ಎಸ್ ಇದರಲ್ಲಿ?
ಈಗ ಜಾಸ್ತಿ ಆಯ್ತು. ರೆಕಾರ್ಡು ಇಲ್ಲಿ ತನಕ ಮಾಡೋದಕ್ಕೆ ರೆಕಾರ್ಡ್ ಪ್ರೊಡಕ್ಷನ್ ಆಗಿದೆ ಈ ಸ ಈ ಸತಿ ಈ ಸೀಸನ್ಲಿ ರೆಕಾರ್ಡ್ ಪ್ರೊಡಕ್ಷನ್ ಆಗಿದೆ. ನಾವು ಮೊನ್ನೆ ವಿಸಿಟ್ ಮಾಡಿದ್ದೀವಿ ಆರ್ ಟಿ ಪಿ ಎಸ್. ಅವತ್ತು ಆವತ್ತೇ ಅವರು ಕೇಕ್ ಕಟ್ ಮಾಡಿದರು. ಯಾಕಂದ್ರೆ ಹೋಗ್ಬಿಟ್ರೆ ಇಷ್ಟವರೆಗೆ ಆಗಿರಲಿಲ್ಲ.
hundred days continuous operation
Hundred hundred days continuous operation ಮಾಡಿಬಿಟ್ಟು ಮಾಡಿ
sir,
ಸರ್, ಈಗ R
R T P S
R T P S R A plant
T P S ವಿದ್ಯುತ್ ಸ್ಥಾವರದಿಂದ sir ಅಲ್ಲಿ ಸಮಸ್ಯೆ ಆಗಿತ್ತು ಸರ್, ಇದು ಹಾರು ಬೂದಿ ಅಂತಾರಲ್ಲ, ಸಮಸ್ಯೆ ಸರಿಪಡಿಸಿದ್ರೆ?
ಹಾಂ, ಅದನ್ನು ಮಾಡ್ತಾ ಇದ್ದೀವಿ. ಒಂದು ಟವರ್ಲಿ ಅದರ ಬೇಸು ಹೋಗಿತ್ತು. ಈಗ ಮೊನ್ನೆ ಕೆ ಅದರಲ್ಲಿ ನಮ್ಮ ಪವರ್
board
board meeting
corporation ಬೋರ್ಡಲ್ಲಿ ಡಿಸಿಷನ್ ತಗೊಂಡು ಅದನ್ನು ಈಗ ರೆಕ್ಟಿಫೈ ಮಾಡಲಿಕ್ಕೆ ನಾವು ಸ್ಯಾಂಕ್ಷನ್ ಕೊಟ್ಟಿದ್ದೀವಿ.
ಬೋರ್ಡ್ನಲ್ಲಿ
ಅದು
ವಿದ್ಯುತ್ ಉತ್ಪಾದನೆ ದಾಖಲೆ ಅಂದ್ರಲ್ಲ, ಎಷ್ಟು ದಾಖಲೆ ಅಂತ ದಾಖಲೆ ಅಂದ್ರಲ್ಲ, ಎಷ್ಟು ಪ್ರಮಾಣದಲ್ಲಿ?
ಆ?
ಹಾಂ, ಆಯಿತು, ಅದನ್ನು ಅದನ್ನು ಕೂಡ ಹೇಳ್ತೀನಿ.
ಅದು ಕೊಡ್ತಾರೆ,
ಅದು ಅದನ್ನು ಹೇಳ್ತೀನಿ. ನೀವು ನೀವು ಕೇಳ್ತಾ ಇದ್ದೀರಾ,
ಸರ್, ತಾವೀಗ ಹೇಳಿದ್ದು ದಾಖಲೆಗಳು ಮತ್ತು ಅಂಕಿಅಂಶನ ಲೀಗಲ್ ಆಗಿ ಒಂದು ರಿಪೋರ್ಟ್ ತರ ಕೊಟ್ಬಿಟ್ರೆ ಎಲ್ಲ.
ಕೊಡ್ತೀವಿ ಕೊಡ್ತೀವಿ. ಆ ಅಂಕಿಅಂಶ ಬೇಕಾದ್ರೆ.
ಕೊಡ್ತಾರೆ.
ಅದನ್ನು.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.